ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರಾರಂಭದಲ್ಲಿ ಮನೆಯಲ್ಲಿ ಸ್ವರ್ಣ ಗೌರಿ ವ್ರತ ಮಾಡಬೇಕು ಅಂತ ಹೇಳ್ಕೊಂಡು ಎಲ್ಲರೂ ನಿರ್ಧಾರ ಮಾಡ್ತಾ ಇರ್ತಾರೆ. ಇನ್ನು ರಾಣ ಹೇಳ್ತಾನೆ, ಕಪ್ಪು, ಆ ಚಿನ್ನದ ಗಣಪತಿ ನನ್ನ ಹತ್ರ ಇಲ್ಲ ಕಣೋ, ಅದೇನಾಗಿದೆ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಕಪಿಲ್ ಹೇಳ್ತಾನೆ, ಏನು ಇಲ್ವಾ, ಏನಣ್ಣ ಖರ್ಚಿಗೆ ಹಣ ಇಲ್ಲ ಅಂತ ಹೇಳ್ಕೊಂಡು ಅದನ್ನೇ ಮಾರಿದ್ಯಾ ಅಂತ ಹೇಳ್ತಾನೆ. ಆವಾಗ ರಾಣ ಹೇಳ್ತಾನೆ, ಗೊತ್ತಿಲ್ಲ ಕಣೋ, ಮಾರಿದೇನೋ ಅಥವಾ ಕಳೆದೋಗಿದೆಯೋ ಗೊತ್ತಿಲ್ಲ, ನಂಗೆ ಒಂದು ನೆನಪಾಗ್ತಿಲ್ಲ ಅಂತ ಹೇಳ್ತಾನೆ. ಅಲ್ಲ, ನಾನೀಗ ಏನು ಮಾಡೋದು, ಅವ್ರು ಗಣಪತಿ ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡೋದು ಅಂತಲೇ ಗೊತ್ತಾಗ್ತಿಲ್ಲ, ಕಪಿಲ್ ಏನಾದರೂ ಒಂದು ಐಡಿಯಾ ಮಾಡು ಅಂತ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ನಾನಿದ್ದೇನಲ್ಲ ಅಂತ ಹೇಳ್ತಾಳೆ. ಹೇಳಿ ಗಣಪತಿಯನ್ನು ತಗೊಬಂದು ಕೊಡ್ತಾನೆ. ಆವಾಗ ರಾಣ ಹೇಳ್ತಾನೆ, ಇದು ಹೇಗೆ ಗಣಪತಿ ನಿನ್ನ ಕೈಯಲ್ಲಿ ಬಂತು, ಅಲ್ಲ ನನ್ನ ರೂಮಲ್ಲಿದ್ದ ಗಣಪತಿ ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ಹಾ ಗಣಪತಿಗೆ ನಿನ್ನ ಹತ್ರ ಇರೋದು ಇಷ್ಟ ಇಲ್ಲ ಅಂತೆ, ಅದಕ್ಕೆ ನನ್ನ ಹತ್ರ ಬಂತು ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ದೇವಿ ಅಂತ ಹೇಳ್ತಾನೆ. ಆವಾಗ ಕಪಿಲ್ ಹೇಳ್ತಾನೆ, ಅಲ್ಲ ದೇವಿ, ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳ್ತಾನೆ. ಆವಾಗ ದೇವಿ ಹೇಳ್ತಾಳೆ, ಅದು ನನಗೆ ಮನೆ ಗಣಪತಿ ಅಂದರೆ ತುಂಬಾನೇ ಇಷ್ಟ, ಅದಕ್ಕೋಸ್ಕರ ಇದೇ ಥರದ್ ನಕಲಿದೊಂದು ಮಾಡಿ ಇಟ್ಕೊಂಡಿದ್ದೆ. ಅಲ್ಲಿ ಗಣಪತಿ ಬಗ್ಗೆ ಹೇಳುವಾಗ ನಿನ್ನ ಮುಖ ನೋಡಿದೆ, ಆವಾಗಲೇ ನಂಗೆ ಗೊತ್ತಾಯಿತು ಗಣಪತಿ ನಿನ್ನ ಹತ್ರ ಇಲ್ಲ ಅಂತ ಹೇಳ್ಕೊಂಡು, ಅದಕ್ಕೆ ನಾನು ಇದನ್ನ ಇಲ್ಲಿ ತಗೊಂಡು ಬಂದೆ ಅಂತ ಹೇಳ್ತಾನೆ. ಆವಾಗ ಕಪಿಲ್ ಹೇಳ್ತಾನೆ, ಓ ದೇವಿ, ನೀನು ಎಲ್ಲರನ್ನೂ ತುಂಬ ಚೆನ್ನಾಗಿ ಸ್ಟಡಿ ಮಾಡ್ತಿದ್ದೀಯಾ ಅಲ್ವಾ ಅಂತ ಹೇಳ್ತಾನೆ. ಆವಾಗ ದೇವಿ, ಹೌದು, ನಂಗೆ ಗೊತ್ತಾಯ್ತು ನಿಮಗೇನೋ ಸಮಸ್ಯೆ ಆಗಿದೆ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಸ್ವರ್ಣ ಗೌರಿ ವ್ರತ ಮಾಡಲಿಕ್ಕೆ ಎಲ್ಲರೂ ರೆಡಿ ಆಗ್ತಾರೆ. ಅದಕ್ಕಿಂತ ಮುಂಚೆ ಭಾಮಿನಿ ಮತ್ತು ಕನಕಾಂಬರಿ ಬರ್ತಾರೆ. ಬಂದು ರಾಣ ಅವ್ರ ಹತ್ರ ಹೇಳ್ತಾರೆ, ನೋಡಿ ಇವತ್ತು ಸ್ವರ್ಣ ಗೌರಿ ವ್ರತ, ಆ ಜೀವ ಮತ್ತು ರಚನನ ಇಬ್ಬರನ್ನು ದೂರ ಮಾಡಬೇಕು, ಇದೇ ನೆಪ ಇಟ್ಕೊಂಡು ಯಾವ ರೀತಿ ವ್ರತ ಮಾಡಬೇಕು ಅಂತ ಹೇಳಿದರೆ ಅವ್ರಿಗೆ ಸಿಕ್ಕಾಪಟ್ಟೆ ಕಾಟ ಕೊಡಬೇಕು, ಅವರಿಗೆ ಈ ಗಣೇಶನ ಹಬ್ಬ ನೆನಪಿರಬೇಕು, ಆ ರೀತಿ ಹಬ್ಬ ಮಾಡಬೇಕು, ಅವರಿಬ್ಬರಿಗೆ ಅಷ್ಟು ಕಾಟ ಕೊಡಬೇಕು ನಾವು ಅಂತ ಹೇಳ್ತಾರೆ. ಆಗ ರಾಣಾನು ಹೇಳ್ತಾನೆ, ಹೌದು ಚಿಕ್ಕಮ್ಮ, ಅದೇ ರೀತಿ ಮಾಡಬೇಕು, ನಮ್ ನಮ್ಗವ್ರು ಎಷ್ಟೆಲ್ಲ ಕಷ್ಟ ಕೊಟ್ರಲ್ಲ ಅವರನ್ನು ಸುಮ್ಮನೆ ಬಿಡಬಾರ್ದು, ಈ ವ್ರತದ ನೆಪದಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಡೋಣ, ಅಷ್ಟೇ ಅಲ್ಲ ವ್ರತದಲ್ಲಿ ಇಲ್ದಿರೋ ರೂಲ್ಸನ್ನು ನಾವೇ ಹಾಕೋಣ, ನಮ್ಗೇನು ಬೇಕು ಅದೇ ರೂಲ್ಸನ್ನು ಹಾಕೋಣ ಅಂತ ಹೇಳ್ತಾರೆ. ಇನ್ನು ಗಣಪತಿ ಹಬ್ಬಕ್ಕೆ ಎಲ್ಲನೂ ಡೆಕೋರೇಷನ್ ಮಾಡಿ ರೆಡಿ ಮಾಡಿರ್ತಾರೆ. ಆವಾಗ ಮನೆಯವರೆಲ್ಲರೂ ಬರ್ತಾರೆ. ಆವಾಗ ಕನಕಾಂಬರಿ ಹೇಳ್ತಾಳೆ, ನೋಡ್ ರಚನಾ, ನೀನಿವತ್ತು ಮೊದಲನೇ ಬಾರಿಗೆ ಸ್ವರ್ಣ ಗೌರಿ ವ್ರತ ಮಾಡ್ತಿದ್ಯಾ, ಇದರಲ್ಲಿ ಹಲವಾರು ರೂಲ್ಸ್ಗಳಿವೆ, ನಾನು ಕರೆಕ್ಟಾಗಿ ಹೇಳ್ತೇನೆ, ಅದನ್ನು ನೆನಪಿಟ್ಕೋ ಅಂತ ಹೇಳ್ತಾರೆ. ಸ್ವರ್ಣ ಗೌರಿ ವ್ರತದಲ್ಲಿ ಇಲ್ದಿರೋ ರೂಲ್ಸ್ ಎಲ್ಲ ಇವರೇ ರೆಡಿ ಮಾಡಿ ಹೇಳ್ತಾರೆ. ನೋಡು, ನೀನು ಏನು ಮಾಡ್ಬೇಕಂದ್ರೆ, ನೋಡು ನೀನು ಪೂಜೆ ಶುರುವಾಗ ಮಡಿಯಲ್ಲೇ ಇರಬೇಕು, ಪೂಜೆ ಮುಗಿಯೋ ತನಕನೂ ಮಡಿಯಲ್ಲೇ ಇರಬೇಕು ಅಂತ ಹೇಳ್ತಾನೆ. ಆವಾಗ ಈಶ್ವರ್ ಚಿಕ್ಕಪ್ಪ ಹೇಳ್ತಾನೆ, ಅಲ್ಲ ಇದ್ಯಾವುದು ಹೊಸತು, ಅಲ್ಲ ಈ ರೂಲ್ಸ್ ನಾನು ಕೇಳೇ ಇಲ್ಲ ಅಲ್ವಾ, ಪೂಜೆ ಮುಗಿಯೋ ತನಕ ಮಡಿಯಲ್ಲೇ ಇರ್ಬೇಕಂದ್ರೆ ಪದ್ಮಜಾತಿಗೆ ಯಾವತ್ತೂ ಆ ರೀತಿ ಮಾಡಲೇ ಇಲ್ಲಲ್ವಾ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ನಿಜವಾಗಿ ವ್ರತ ಇರೋದು ಹೀಗೇನೆ, ಇದು ಮಾಡಬೇಕಾದ್ರೆ ಮಾಡಿ, ಪರವಾಗಿಲ್ಲಾದ್ರೆ ಓಕೆ ಅಂತ ಹೇಳ್ತಾರೆ. ಆವಾಗ ಜೀವ ಹೇಳ್ತಾನೆ, ಅಲ್ಲ ಚಿಕ್ಕಮ್ಮ, ಮಡಿ ಮಡಿಯಲ್ಲೇ ಪೂಜೆ ಮುಗಿಯೋ ತನಕ ಇರ್ಬೇಕಂದ್ರೆ ಕಷ್ಟ ಅಲ್ವಾ, ಏನಾದ್ರೂ ಜ್ವರ ಏನಾದ್ರೂ ಬಂದ್ರೆ ಬೇಡ, ಇದು ಬೇಡ ಅಂತ ಹೇಳ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಆಯ್ತು ನಿಮ್ಮಿಷ್ಟ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಪದ್ಮಜ ಅತ್ತೆ ಏನೆಲ್ಲ ಮಾಡ್ತಿದ್ರು ಅದೆಲ್ಲ ಹೇಳಿ, ಅದ್ ನಾನ್ ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಆನಂತರ ಪೂಜೆನ ತುಂಬಾ ನಿಷ್ಠೆಯಿಂದ ಮಾಡ್ಬೇಕು, ಅಷ್ಟೇ ಅಲ್ಲ ಪೂಜೆ ಮುಗಿಯೋ ತನಕ ಉಪವಾಸದಲ್ಲೇ ಇರ್ಬೇಕು ಅಂತ ಹೇಳ್ತಾರೆ. ಇನ್ನು ದೇವ್ರಿಗೆ ಬೇಕಾದ ಎಲ್ಲ ನೈವೇದ್ಯ ಮಾಡ್ಬೇಕು, ಹದಿನೆಂಟು ಬಗೆ ನೈವೇದ್ಯ ಮಾಡ್ಬೇಕು, ಬಾಗಿನ ಕೊಡ್ಬೇಕು, ದಾರ ಕಟ್ಕೊಳ್ಬೇಕು. ಅಷ್ಟೇ ಅಲ್ಲ, ಮುಖ್ಯವಾಗಿ ಪೂಜೆ ಶುರುವಾದ ಸಮಯದಿಂದ ಪೂಜೆ ಮುಗಿಯುವ ಸಮಯದವರೆಗೂ ಮೌನ ವ್ರತದಲ್ಲಿರ್ಬೇಕು. ಅಲ್ಲಿ ತನಕ ಯಾರ ಹತ್ರನೂ ಮಾತೇ ಆಡ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ಈಶ್ವರ್ ಹೇಳ್ತಾನೆ, ಅಲ್ಲ ಇದ್ಯಾವ್ದು ರೂಲ್ಸು, ನಾನು ಇಲ್ಲಿ ತನಕ ಕೇಳಲೇ ಇಲ್ಲ, ಯಾರ ಹತ್ರನೂ ಮಾತಾಡ್ಬಾರ್ದಾ, ಈ ಥರ ರೂಲ್ಸೇ ಇಲ್ಲ ಅಲ್ವಾ, ಈ ಥರ ನಿಯಮನೂ ಇಲ್ಲ, ಏನೂ ಇಲ್ಲ, ಇದ್ಯಾವ ವ್ರತ, ಪದ್ಮಜ ಅತ್ತಿಗೆ ಈ ರೀತಿ ಮಾಡಿರೋದು ನಾನು ನೋಡ್ಲೇ ಇಲ್ಲ ಅಂತ ಹೇಳ್ತಾನೆ ಈಶ್ವರ್ ಚಿಕ್ಕಪ್ಪ. ಆಗ ಮನೆಯವ್ರು ಹೇಳ್ತಾರೆ, ಈ ರೂಲ್ಸ್ ಇದೆ, ಆದ್ರೆ ಅವ್ರು ಮಾಡ್ತಿರ್ಲಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಬೇಕಾದ್ರೆ ಮಾಡಿ, ಇಲ್ದಿದ್ರೆ ಪರವಾಗಿಲ್ಲ ಅಂತೇಳಿ ಕನಕಾಂಬರಿ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಇಲ್ಲ ನಾನು ಮಾಡ್ತೇನೆ ಚಿಕ್ಕತ್ತೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಗಣಪತಿಯನ್ನ ಬಾಲ, ಸ್ಟೆಲ್ಲಾ ಮತ್ತೆ ನಿಧಿ, ಕೃಷ್ಣ ಎಲ್ಲರೂ ತಕೊಂಡ್ ಬರ್ತಾರೆ. ತುಂಬಾನೇ ಖುಷಿಯಿಂದ ತಕೊಂಡ್ ಬರ್ತಾರೆ, ತುಂಬಾ ಖುಷಿಯಾಗಿ ಪೂಜೆ ಎಲ್ಲ ಮಾಡ್ತಾರೆ. ಇನ್ನು ಬಾಲ ಮತ್ತೆ ಸ್ಟೆಲ್ಲಾ ಹೂವಿನ ಅಲಂಕಾರ ಮಾಡ್ತಾ ಇರ್ತಾರೆ ಮನೆಯ ಮುಂಬಾಗಿಲಿಗೆ. ಅಲ್ಲಿ ಕೃಷ್ಣನು ನಿಂತಿರ್ತಾಳೆ. ಇನ್ನು ಸ್ಟೆಲ್ಲಾ ಹೂ ಕೊಡುವಾಗ ಬಾಲನಿಗೆ ಬಾಲ ಚೇರಿಂದ ತಪ್ಪಿ ಕೆಳಗೆ ಬೀಳ್ತಾನೆ ಸ್ಟೆಲ್ಲನ ಮೇಲೆ. ಆವಾಗ ಕೃಷ್ಣ ದೂಡಿ ಕೃಷ್ಣನು ಕೆಳಗೆ ಬೀಳ್ತಾಳೆ. ಕೃಷ್ಣ ತುಂಬಾನೇ ಸಿಟ್ಟಲ್ಲಿರ್ತಾಳೆ. ನಿಧಿ ಬರ್ತಾಳೆ. ನಿಧಿ ಬಂದು ಕೃಷ್ಣ ನೀನ್ ಕೆಳಗೇನ್ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಈ ಬಾಲ ಮಾಮ ನನ್ನನ್ನು ದೂಡಿ ಬಿಟ್ರು ಅಂತ ಹೇಳ್ತಾರೆ. ಆಗ ಬಾಲ ಹೇಳ್ತಾನೆ, ಆ ಅಯ್ಯೋ ಕೃಷ್ಣ ಸಾರಿ ಕೃಷ್ಣ, ನಂಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾನೆ. ಆಗ ನಿಧಿ ಹೇಳ್ತಾಳೆ, ಈಗ ನಿಂಗೆ ಗೊತ್ತಾಗಲ್ಲ ಬಾಲಣ್ಣ, ಯಾಕಂದ್ರೆ ನೀನೀಗ ಬೇರೆ ಲೋಕದಲ್ಲಿದ್ಯಾ, ಸ್ಟೆಲ್ಲಾ ಅವ್ರು ಬೇರೆ ನಿನ್ ಜೊತೆ ಇದ್ದಾರೆ, ಇವಾಗ ನೀನಿರೋ ಲೋಕನೇ ಬೇರೆ ಅಂತ ಹೇಳ್ತಾರೆ. ತುಂಬಾನೇ ತಮಾಷೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಜೀವ ರಚನೆಗೆ ತುಂಬಾನೇ ಕೀಟ್ಲೆ ಕೊಡ್ತಾ ಇರ್ತಾನೆ. ರಚನಾ ಬೈತಾನೆ ಇರ್ತಾಳೆ, ಸನ್ನೆಯಲ್ಲೇ ಬೈತಾ ಇರ್ತಾಳೆ. ಅವಳು ಮೌನ ವ್ರತದಲ್ಲಿ ಇರ್ತಾಳೆ. ಇನ್ನು ನೈವೇದ್ಯಕ್ಕೆ ಹಣ್ಣು ಕಟ್ ಮಾಡ್ತಾ ಇರ್ತಾಳೆ ರಚನಾ. ಆವಾಗ ಭಾಮಿನಿ ಮತ್ತೆ ಕನಕಾಂಬರಿ ಪ್ಲಾನ್ ಮಾಡ್ತಾರೆ, ಹೇಗಾದ್ರೂ ಮಾಡಿ ಇವಳಿಗೆ ನಾವು ತೊಂದರೆ ಕೊಡ್ಲೇಬೇಕು ಅಂತ ಹೇಳ್ತಾ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಪಿಲ್ ಬಂದು ಹೇಳ್ತಾನೆ, ಅಮ್ಮ ನಂಗೆ ತುಂಬಾನೇ ಹಸಿವಾಗ್ತಿದೆ, ಇನ್ನು ಪೂಜೆ ಮುಗಿಯೋ ತನಕ ಏನೂ ತಿನ್ಲಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ಲಿ, ಏನಾದ್ರೂ ಇದ್ರೆ ಕೊಡಿ, ಆ ಇಲ್ಲಿ ಹಣ್ಣಿದೆ ಅಲ್ವಾ ಬಾಳೆಹಣ್ಣು, ಅದನ್ನೇ ನಾನು ತಿಂತೇನೆ ಅಂತೇಳಿ ಬಾಳೆಹಣ್ಣು ತಿಂತಾನೆ. ಆವಾಗ ಭಾಮಿನಿ ಹೇಳ್ತಾಳೆ, ಅಯ್ಯೋ ಕಪಿಲ್, ಅದು ದೇವರಿಗೆ ನೈವೇದ್ಯಕ್ಕಿಟ್ಟ ಬಾಳೆಹಣ್ಣು, ಅದನ್ನ ತಿನ್ಬಾರ್ದು ಕಣೋ, ರಚನೆ ಏನಾದ್ರು ನೋಡಿದ್ರೆ ನಿಂಗೆ ಸರಿಯಾಗಿ ಬೈತಾಳೆ ಅಂತ ಹೇಳ್ತಾನೆ. ಹೌದಾ ಆಯ್ತು ಅಂತ ಹೇಳಿ ಆ ಬಾಳೆಹಣ್ಣಿನ ಸಿಪ್ಪೆಯನ್ನ ಡಸ್ಟ್ಬಿನ್ಗೆ ಬಿಸಾಕ್ಲಿಕ್ಕೆ ಹೋಗ್ತಾನೆ. ಆವಾಗ ಕನಕಾಂಬರಿ ಹೇಳ್ತಾರೆ, ಕಪಿಲ್ ಆ ಸಿಪ್ಪೆ ನಂಗೆ ಕೊಡು ಅಂತ ಹೇಳ್ತಾರೆ. ಆಗ ಕಪಿಲ್ ಹೇಳ್ತಾನೆ, ಯಾಕೆ ಚಿಕ್ಕಮ್ಮ ನಾನು ಹೋಗಿ ಬಿಸಾಕಿ ಬರ್ತೇನೆ ಅಂತ ಹೇಳ್ತಾರೆ. ಕಪಿಲ್ ನಂಗೆ ಕೊಡು ನೀನು ಅಂತ ಹೇಳ್ತಾರೆ. ಆಗ ಭಾಮಿನಿ ಹೇಳ್ತಾರೆ, ಕೊಡು ಕೊಡು ಕಪಿಲ್, ಆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಏನೋ ಕೆಟ್ಟದ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಕಪಿಲ್ ಏನು ಅಲ್ಲ ಅಲ್ಲ ಏನೋ ಮಾಡ್ತಾರೆ ಬಿಡು, ನೀನು ಸಿಪ್ಪೆ ಕೊಟ್ಟು ನಿನ್ ನಿನ್ನಷ್ಟಕ್ಕೆ ನೀನು ಹೋಗು ಅಂತ ಹೇಳಿ ಕಪಿಲ್ನ ಕಳಿಸಿಕೊಡ್ತಾರೆ. ಇನ್ನು ಬಾಮಿನಿ ಆ ಸಿಪ್ಪೆಯನ್ನ ಕೆಳಗೆ ನೆಲದ ಮೇಲೆ ಹಾಕ್ತಾಳೆ, ರಚನಾ ಕಾಲ್ ಜಾರಿ ಬೀರ್ಬೇಕು ಅಂತ ಹೇಳಿ. ರಚನಾ ಆ ಜಾಗಕ್ಕೆ ಬರ್ತಾಳೆ, ಆದ್ರೆ ಅವಳು ಅದ್ರ ಮೇಲೆ ಕಾಲೇ ಇಡಲ್ಲ. ಆಗ ಕನಕಾಂಬರಿಗೆ ಸಿಟ್ಟು ಬರ್ತದೆ, ಇವಳು ಯಾಕೆ ಕಾಲಿಡ್ತಿಲ್ಲ, ಕಾಲಿಟ್ಟು ಬಿದ್ದರೆ ಒಳ್ಳೇದಾಗ್ತಿತ್ತಲ್ಲ, ಇವಳು ಸೊಂಟ ಮುರಿತಿತ್ತು, ಇವತ್ತು ವ್ರತ ಎಲ್ಲ ಭಂಗ ಆಗ್ತಿತ್ತು, ಹೇಗಾದ್ರೂ ಮಾಡಿ ಅದ್ರ ಮೇಲೆ ಕಾಲಿಟ್ಟು ಕಾಲು ಜಾರಿ ಕೆಳಗೆ ಬೀಳ್ಬೇಕು ಇವಳು, ಇವಳು ಈ ಕಡೆ ಬರ್ತಾನೆ ಇಲ್ಲ ಅಲ್ವಾ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೇನು ರಚನಾ ಬರುವಷ್ಟರಲ್ಲಿ ಕನಕಾಂಬರಿನ ಕರೀತಾಳೆ. ಆವಾಗ ಕನಕಾಂಬರಿ ಬಾಳೆಹಣ್ಣಿನ ಸಿಪ್ಪೆ ನೆನಪೇ ಇಲ್ಲದೆ ಅದ್ರ ಮೇಲೆ ಕಾಲಿಟ್ಟು ಅವಳೇ ಕೆಳಗೆ ಬೀಳ್ತಾಳೆ. ಆವಾಗ ಮನೆಯವರೆಲ್ಲರೂ ಬರ್ತಾರೆ. ಆಗ ಕನಕಾಂಬರಿ ಹೇಳ್ತಾಳೆ, ಇದೆಲ್ಲ ಮಾಡಿದ್ದು ರಚನಾ, ಅವಳು ನಂಗೆ ಬೇಕಂತಾನೆ ಬಾಳೆಹಣ್ಣು ಸಿಪ್ಪೆ ಕೆಳಗೆ ಹಾಕಿ ನಾನು ಬೀಳುವ ಹಾಗೆ ಮಾಡಿದ್ಲು ಅಂತ ಹೇಳ್ತಾರೆ. ಆದ್ರೆ ರಚನೆಗೆ ಮಾತಾಡ್ಲಿಕ್ಕೆ ಆಗ್ತಾನೆ ಇರಲ್ಲ, ಯಾಕಂದ್ರೆ ಅವಳು ಮೌನ ವ್ರತದಲ್ಲಿರ್ತಾಳೆ. ಇನ್ನು ಜೀವ ಹೇಳ್ತಾರೆ, ರಚನೆ ತಪ್ಪು ಮಾಡಿದ್ದೀರಲ್ವಾ, ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ರಚನಾ ಏನೂ ಮಾತಾಡ್ತಾನೆ ಇರಲ್ಲ. ಇನ್ನು ಭಾಮಿನಿ ಮತ್ತೆ ಕನಕಾಂಬರಿ ಇಬ್ರು ನಮ್ಮ ಪ್ಲಾನ್ ಸಕ್ಸಸ್ ಆಯ್ತಂತ ಹೇಳಿ ಕ್ಲ್ಯಾಪ್ ಮಾಡ್ಕೊಳ್ತಾರೆ. ಅದನ್ನ ಕೃಷ್ಣ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಕೃಷ್ಣ ಅಂದ್ಕೊಳ್ತಾಳೆ, ಅಂದ್ರೆ ಇವರಿಬ್ರು ಬೇಕಂತಾನೆ ಮಾಡಿದ್ದ ಅಂತ ಅಂದ್ಕೊಳ್ತಾಳೆ. ಒಟ್ನಲ್ಲಿ ಜೀವ ಮತ್ತೆ ರಚನನ್ನ ದೂರ ಮಾಡ್ಲೇಬೇಕು, ಅವರಿಬ್ರು ಜಗಳ ಮಾಡ್ಬೇಕು ಅಂತ ಹೇಳ್ಕೊಂಡು ದೇವಿ, ರಾಣ, ಭಾಮಿನಿ, ಕನಕಾಂಬರಿ, ಕಪಿಲ್ ಎಲ್ಲರೂ ಸೇರಿ ಪ್ಲಾನ್ ಮಾಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.